ಎಲ್ಲರಿಗೂ ನಮಸ್ಕಾರ. ಮೇಲೋಗರದ ಮಾತು with ಭಾರತಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೇಲೋಗರದ ಮಾತು ಚಾನೆಲ್ ಹೊಸದೇನೂ ಅಲ್ಲ, ತುಂಬ ಹಳೇದೇ. ನನ್ನ ಜೊತೆ ಚಾನೆಲ್ಗಳು ಕೆಲವರು ಸ್ಟಾರ್ಟ್ ಮಾಡಿದವರು ಎಲ್ಲೋ ಹೊರಟೋಗಿದ್ದಾರೆ ಬಿಡಿ. ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ಸು, ಒಳ್ಳೆಯ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ, ಹೀಗೇನೆ. ಆದರೆ ನಾನು ಮಾತ್ರ ಹಿಂದಕ್ಕೆ ಹೊರಟೋದೆ. ಕಾರಣ ನಾನಾ ಇರಬಹುದು, ಎಲ್ಲರ ಜೀವನದಲ್ಲಿ ಏರುಪೇರುಗಳು ಅನ್ನುವಂಥದ್ದಿರತ್ತಲ್ಲ, ಹಾಗೇನೆ ಎಲ್ಲರಂತೆ ನಾನೂ ಸಹ ಏಕೋ ಮಾಡೋಕ್ಕಾಗಲೇ ಇಲ್ಲ. ನಿಮಗೆ ನೆನಪಿದೆಯಾ, ಹಿಂದೆ ಎಲ್ಲ ನಮ್ಮ ತೋಟ ತೋರಿಸ್ತಾ ಇದ್ದೆ, ಗಿಡ ಮರಗಳ ಬಗ್ಗೆ ವಿಷಯಗಳನ್ನು ಹಂಚ್ಕೊಳ್ತಾ ಇದ್ದೆ, ಹಾಗೆಯೇ ಬೀಜಗಳನ್ನೆಲ್ಲ ಫ್ರೀಯಾಗಿ ವಿತರಣೆ ಮಾಡ್ತಾ ಇದ್ದೆ. ನೆನಪಿದೆ ಅಲ್ವಾ? ನನಗೆ ಹಾಗೇ ಅನ್ನಿಸ್ತು. ನಾನು ಮಾಡಿದ ಹಳೇ ವಿಡಿಯೋಗಳನ್ನು ನೋಡಿನೇ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನನಗಾಗೋದ್ರಲ್ಲ ಅಂದಮೇಲೆ ನಾನಂತೂ ಮುಂದುವರಿಸಲೇಬೇಕು ಈ ಚಾನೆಲ್ನ ಅಂತ ಅಂದ್ಬಿಟ್ಟು ಯಾವುದೇ ಪ್ರಯತ್ನ ಪಡದೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗೋವಂಥದ್ದು ಅಂದರೆ ಏನು ಮಾತಾ ಹೇಳಿ? ಸೊ ಹೇಳಿದ್ನಲ್ಲ, ಏನೇನೋ ಏರುಪೇರುಗಳು ಜೀವನದಲ್ಲಿ ನಡೆದು ಹೋಯಿತು. ನಿಮಗೆಲ್ಲರಿಗೂ ನೆನಪಿದೆಯಾ, ನಾನು ಕೆಲಸ ಮಾಡ್ತಾಯಿದ್ದೆ, ಈ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ಬಿಟ್ಟೆ, ಸಾಕಾಯಿತು ನನಗೆ. ಯಾಕಂದರೆ ಓಡಾಡೋದು ತುಂಬ ಇರ್ತಾಯಿತ್ತು ನನ್ನ ಕೆಲಸದಲ್ಲಿ. ಹಾಗಾಗಿ ನನಗೆ ಓಡಾಡೋದ್ರಲ್ಲಿ ಒಂದು ಅರ್ಥ ಇರಬೇಕು ಅಂತ ಅನ್ನಿಸ್ತು. ಹಾಗೆಯೇ ವಯೋ ಸಹಜ ಧರ್ಮ ಅಲ್ವಾ, ಸ್ವಲ್ಪ ರಿಲ್ಯಾಕ್ಸ್ಡಾಗಿರೋಣ ಅಂತ ಅನ್ನಿಸ್ತು. ಹಾಗಾಗಿ ಅಪ್ಲೈ ಮಾಡಿ ವಾಲಂಟ್ರಿ ರಿಟೈರ್ಮೆಂಟನ್ನು ತೆಗೆದುಕೊಂಡ್ಬಿಟ್ಟೆ. ತೆಗೆದುಕೊಂಡು ಸಹ ಮೂರು ವರ್ಷ ಆಗೋಯ್ತು. ಏನು ಮಾಡ್ತಾಯಿದ್ರಿ ಈ ಮೂರು ವರ್ಷ? ಕೆಲವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಬಹುದಿತ್ತಲ್ಲ ಅಂತ ಕೆಲವು ನನ್ನ ಫ್ರೆಂಡ್ಸು ಕೇಳ್ತಾಯಿದ್ರು. ಎಲ್ಲದಕ್ಕೂ ಸಮಯ ಸಂದರ್ಭ ಬರಬೇಕು ಅಂತ ನಾನು ಅಂದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೆ. ಯಾಕೆ ಅಂತಂದರೆ ಯಾವಾಗಲೋ ವಿಡಿಯೋ ಅಪ್ಲೋಡ್ ಮಾಡೋದು ಮತ್ತು ಬಿಟ್ಬಿಡೋದು, ಹೀಗೆಲ್ಲ ನಾನು ಮಾಡಿದ್ದೇನೆ. ಮತ್ತು ಅದರಿಂದ ಏನು ನನಗೆ ಒಂಥರ ಸಂತೋಷ ಅಥವಾ ಖುಷಿ ಅನ್ನುವಂಥದ್ದು ಇರಲಿಲ್ಲ. ಸೊ ಜೀವನದಲ್ಲಿ ನಾನಾ ಸಂಕಷ್ಟಗಳು ಮತ್ತು ಹೊಸತನಗಳು, ಹೊಸ ವಿಚಾರಗಳು, ಸಂತೋಷಗಳು ಎಲ್ಲವೂ ಮಿಕ್ಸಪ್ಪೇ ಅಲ್ವಾ, ಮಿಶ್ರಣವೇ ಇವೆಲ್ಲವೂ. ನಾನು ಎಲ್ಲೋ ಒಂದು ಕಡೆ ಓದಿದೆ, ಏನಂತ ಅಂದರೆ ಬೆಳಗಿನ ಜಾವ ಸೂರ್ಯ ಕೆಂಪಗಿರ್ತಾನೆ, ಹಾಗೆಯೇ ಸಂಜೆ ಆಗ್ತಾ ಆಗ್ತಾ ಕೆಂಪಗಾಗ್ತಾನೆ ಅಲ್ವಾ. ಸೂರ್ಯನ ಒಂದು ಕಿರಣಗಳು ನಮ್ಮ ಮೇಲೆ ಬೆಳಗ್ಗೆ ಬಿದ್ದಾಗ ಉದ್ದಕ್ಕೆ ಕಾಣಿಸ್ತೀವಿ ನಾವು ಅಲ್ವಾ. ಆದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ಏನಾಗುತ್ತೆ, ನಮ್ಮ ನೆರಳು ಚಿಕ್ಕದಾಗ್ತಾ ಬರುತ್ತೆ. ಹಾಗೆಯೇ ಸಂಜೆ ನೋಡಿದಾಗ ನಾವೇನಾಗುತ್ತೆ, ಅದು ಚಿಕ್ಕದಾಗಿದ್ದಾಗ ಅಂದರೆ ಚಿಕ್ಕದಾಗಿ ಮತ್ತೆ ದೊಡ್ಡದಾಗ್ತಾ ಬರುತ್ತೆ ನೆರಳು. ಅಂದರೆ ಇದರ ಅರ್ಥ ಏನು? ನಾವು ತುಂಬ ಸಂತೋಷ ಆದಾಗ ಹಿಗ್ಬಿಟ್ಟು ಇದೇ ಪರ್ಮನೆಂಟು ಅಂತ ಅಂದ್ಕೊಂಡ್ಬಿಡ್ತೀವಲ್ಲ, ಆದರೆ ನೆರಳು ಏನಾಗ್ತಾ ಬರುತ್ತೆ? ಚಿಕ್ಕದಾಗತ್ತೆ. ಅದೇ ಸಂಜೆ ನೆರಳು ಏನು ಚಿಕ್ಕದಾಗಿದ್ದಿದ್ದು ದೊಡ್ಡದಾಗ್ತಾ ಹೋಗುತ್ತೆ ಅಲ್ವಾ? ಅಂದರೆ ಅರ್ಥ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ಸಂತೋಷ ಬಂದಾಗ ತುಂಬ ಹಿಗ್ಗಿಬಿಡೋದು, ಅಥವಾ ಏನೋ ಈಗ ಒಂದು ಫ್ರೆಂಡ್ಶಿಪ್ಪೇ ತಗೊಳ್ಳೋಣ, ಬಿಗಿನಿಂಗಲ್ಲಿ ತುಂಬಾ ಏನು ಒಬ್ಬರನ್ನೊಬ್ಬರನ್ನ ಬಿಡೋದಿಲ್ಲ, ಮೂರು ಹೊತ್ತು ಜೊತೆಯಲ್ಲಿರೋದು. ಆಮೇಲೆ ಏನೋ ಒಂದು ಕಾರಣದಿಂದಾಗಿ ಆ ಫ್ರೆಂಡ್ಶಿಪ್ ಬಿಟ್ಟು ಹೋಗೋದು. ರಿಲೇಷನ್ಶಿಪ್ ಬೇರೆಯವರೊಂದಿಗೆ ಹೇಗೆ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು ಅಂತಂದರೆ ಮೊದಲು ಪರೀಕ್ಷಿಸಬೇಕು, ನಂತರ ಒಳ್ಳೆತನದಿಂದ ನಾವು ಅವ್ರ ಫ್ರೆಂಡ್ಶಿಪ್ಪನ್ನು ಮುಂದುವರಿಸ್ಬೇಕು ಅನ್ನುವಂಥದ್ದು. ಸಂಜೆ ಥರ ಇರಬೇಕೇನೋ ಅಂತ ನನಗನ್ಸುತ್ತೆ. ಯಾಕೆಂದರೆ ಮೊದಲು ಚಿಕ್ಕದಾಗಿರುತ್ತೆ, ತಟಸ್ಥವಾಗಿಡಬೇಕು, ಅವರನ್ನು ನಾವು ಪರೀಕ್ಷಿಸಬೇಕು, ನಂತರ ಒಳ್ಳೆಯವರು ಅಂತ ಅನಿಸಿದ ಮೇಲೆ ರಿಲೇಷನ್ಶಿಪ್ಪನ್ನು ಬೆಳೆಸಬೇಕು ಅನ್ನುವಂಥದ್ದು. ಹೀಗೆ ನನ್ನ ಜೀವನದಲ್ಲಿ ಕೆಲವರು ಬಂದು ಹೋಗಿರೋದುಂಟು, ಕೆಲವರು ಬಂದು ಪರ್ಮನೆಂಟಾಗೂ ಉಳಿದಿರೋದು ಉಂಟು. ಹಾಗಾಗಿ ನಾವು ಯಾರನ್ನೇ ಆಗಲಿ ತಕ್ಷಣಕ್ಕೆ ಓಹೋ ನೀನೇ ನನ್ನ ಉತ್ತಮವಾದ ಗೆಳೆಯ ಗೆಳತಿ, ಆ ಒಂದು ರಿಲೇಷನ್ಶಿಪ್ಪನ್ನು ತೀರಾ ಏನಂತ ಹೇಳ್ತಾರೆ, ಗಾಢವಾಗಿ ಪ್ರೀತಿಸ್ಬಿಟ್ಟು ಬಿಟ್ಬಿಡೋದು, ಇವೆಲ್ಲ ಈಗಿನ ಒಂದು ಜನ್ರೇಷನ್ ನೋಡ್ತಾ ಇದ್ದೀನಲ್ಲ, ಫ್ರೆಂಡ್ಶಿಪ್ ಅಂತ ಮಾಡ್ಕೊಳ್ತಾರೆ. ಈಗಿನ ಜನ್ರೇಷನ್ನು ಅಂತ ನಾನು ಅವ್ರನ್ನ ಹೀಯಾಳಿಸಿ ಮಾತಾಡೋ ಅಂಥದ್ದಲ್ಲ. ಬೇಗ ನಂಬಿಟ್ಟು ಎಲ್ಲ ವಿಷಯಗಳನ್ನು ಹಂಚ್ಕೊಂಡ್ಬಿಟ್ಟು ಮತ್ತೆ ಬಿಟ್ಟು ಹೋಗುವಂಥದ್ದು. ಅದಕ್ಕಿಂತಲೂ ನಿಮ್ಮ ಫ್ರೆಂಡ್ಸನ್ನು ಪರೀಕ್ಷಿಸಿ, ಅವರು ಯಾವ ಥರದವರು ಅನ್ನುವಂಥದ್ದು ನಾಲ್ಕು ಜನರಿಂದ ತಿಳ್ಕೊಳ್ಳಿ. ಆಮೇಲೆ ನಿಮ್ಮ ಒಂದು ಪ್ರಭಾವದಿಂದ ಅಥವಾ ಅವರ ಪ್ರಭಾವದಿಂದ ಒಳ್ಳೆಯದಾಗ್ತಾ ಇದೆಯಾ, ಸದ್ಗುಣಗಳನ್ನು ನಾವು ಕಲ್ತ್ಕೊಳ್ತಾ ಇದ್ದೀವಾ, ವಿಚಾರ ವಿನಿಮಯ ಮಾಡ್ತಾ ಇದ್ದೀವಾ, ಹಾಗೆ ಅನಿಸಿದ್ರೆ ಮಾತ್ರ ಮುಂದುವರ್ಸೋದು ತುಂಬ ತುಂಬ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ ಅಲ್ವಾ? ಯಾಕೆ ಅಂತ ಅಂದರೆ ನಾವೆಲ್ಲ ಈ ಭೂಮಿಗೆ ಬರ್ತೇವೆ, ಈ ಸಂಸಾರ ಅನ್ನುವಂಥದ್ದು ಒಂದು ಚಕ್ರ ಇದ್ದ ಹಾಗೆ ಅಂತ ಹೇಳ್ತಾರೆ. ಹುಟ್ಟು ಸಾವು ಇದ್ದೇ ಇದೆ ಅಂತ ಹೇಳ್ತಾರೆ. ಆದರೆ ಹುಟ್ಟಿದವರೆಲ್ಲ ಒಳ್ಳೆಯವರಾಗೋಗ್ತಾರಾ <laughs> ಹೇಳಿ? ಯಾರೋ ಒಬ್ಬೊಬ್ಬರು ಅಲ್ವಾ, ಅವರು ಪ್ರಯತ್ನಪೂರ್ವಕವಾಗಿ ಮತ್ತು ಒಳ್ಳೆ ಗುಣಗಳನ್ನು ತಮ್ಮದಾಗಿಸ್ಕೊಂಡು ಇತರರಿಗೂ ಪ್ರೇರೇಪಣೆ ನೀಡುವಂತೆ ಅವ್ರ ಜೀವನವನ್ನು ರೂಪಿಸ್ಕೊಂಡಿರ್ತಾರೆ. ಅಂದರೆ ಲೋಕ ಕಲ್ಯಾಣಕ್ಕಾಗಿ ತಾವೇನು ಮಾಡಬೇಕು ಮಾಡ್ತಾ ಇರ್ತಾರೆ ಅಲ್ವಾ? ಅಂಥವ್ರು ಮಾತ್ರ ಸಜ್ಜನರು, ಮಹಾತ್ಮರು ಅಂತ ಅನ್ಸ್ಕೊಳ್ತಾರೆ. ಇನ್ನು ಕೆಲವರು ಸಾಕಪ್ಪ ಇವನು ಭೂಮಿ ಮೇಲೆ ಭಾರವಾಗಿದ್ದಾನಲ್ಲ ಅಂತ ಅನ್ಸ್ಕೊಳ್ತಾರೆ. ಯಾಕೆ ಅಂತ ತುಂಬ ಒಂದೊಂದ್ಸಲ ನನಗೆ ಈ ವಿಚಾರಗಳ ಬಗ್ಗೆ ಕುತೂಹಲ ಮೂಡ್ತಾ ಇರುತ್ತೆ. ಅವರು ನೋಡಿ ಎಷ್ಟು ಸದ್ಗುಣಗಳನ್ನು ಮೈಗೂಡಿಸ್ಕೊಂಡಿರ್ತಾರೆ ಅಂತಂದರೆ, ಅವರು ಯಾವುದೋ ಕೆಲಸಕ್ಕೆ ಇನ್ನೇನೋ ನನಗೆ ಬಂದ್ಬಿಡುತ್ತೆ ಅನಾಹುತ ಅನ್ನುವಾಗ ಕಾಲು ತೆಗೆದು ಓಡಿ ಹೋಗೋದಿಲ್ಲ. ಅಥವಾ ಬಂದ ಏನೋ ಒಂದು ನಮಗೆ ಸಂಕಷ್ಟ ಎದುರಾದಾಗ ಇಲ್ಲಪ್ಪ ಇಲ್ಲಿಂದ ಈಗ ಹೊರಟೋಗ್ಬಿಡಬೇಕು ಅಂತನೂ ಅಂದ್ಕೊಳ್ಳೋದಿಲ್ಲ. ಅದನ್ನು ಎದುರಿಸಿ ತಕ್ಕ ಮಟ್ಟಿಗೆ ನ್ಯಾಯ ಒದಗಿಸಿ ಹೇಗೆ ಪರಿಹರಿಸ್ಕೊಳ್ಬೇಕು ಅನ್ನೋಂಥ ಆಲೋಚನೆ ಮಾಡಿ ಅವುಗಳಿಂದ ಮುಕ್ತರಾಗ್ತಾರೆ ಆ ಸಂಕಷ್ಟಗಳಿಂದ ಅಲ್ವಾ. ಇಂತಹವರ ಸಹವಾಸವನ್ನು ನಾವು ಬೆಳೆಸ್ಕೊಳ್ಳೋದು ಅಂತ ಆದರೆ ನಿಜವಾಗ್ಲೂ ನಾವು ಒಂದು ಹಂತಕ್ಕೆ ಏನು ಜೀವನವನ್ನು ಎದುರಿಸೋದಕ್ಕೆ ಸಜ್ಜುಗೊಂಡ ಹಾಗೆ ಅಂತ ನನಗನ್ಸುತ್ತೆ. ನಾವು ಈ ಫ್ರೀಕ್ವೆನ್ಸಿ, ರೇಡಿಯೋ ಫ್ರೀಕ್ವೆನ್ಸಿ ಇರುತ್ತಲ್ಲ, ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿದ್ರೆ ಮಾತ್ರನೇ ನಮಗೆ ಹಾಡುಗಳು ಕೇಳಿಸೋದು ಅಥವಾ ರೇಡಿಯೋ ಸ್ಟೇಷನ್ ನಮಗೆ ಚಾಲು ಆಗುತ್ತೆ. ಹಾಗೆಯೇ ಈ ಫ್ರೀಕ್ವೆನ್ಸಿಗಳನ್ನು ನಾವು ಬೆಳೆಸ್ಕೊಳ್ತಾ ಇರಬೇಕೇನೋ ಅಂತ ನನಗನ್ಸುತ್ತೆ. ಅತಿಯಾಯಿತು ಅಲ್ವಾ? ಮೇಲೋಗರದ ಮಾತು with ಭಾರತಿ ಕಣ್ರಿ ಈ ಚಾನೆಲ್ ಹೆಸರು. ಮೇಲೋಗರದ ಮಾತು ಅಂತ ಯಾಕೆ ಮೇಡಮ್ ಇಟ್ರಿ, ಏನೋ ಒಂಥರ ವಿಶೇಷವಾಗಿದೆ ಈ ಹೆಸರು, ಈ ಥರ ಎಲ್ಲ ಮಾತಾಡಿದ್ದಾರೆ ಕೆಲವರು. ಮೇಲೋಗರ ಅಂತಂದರೆ ಏನಿಲ್ಲ ರೀ, ನಮ್ಮ ಸೌತ್ ಇಂಡಿಯಾ, ಅದರಲ್ಲೂ ಕರ್ನಾಟಕದಲ್ಲಿ ಈ ಬೆಂಗಳೂರು, ಹಾಸನ, ರಾಮನಗರ ಈ ಪ್ರಾಂತ್ಯಗಳಲ್ಲಿ ಏನಂತಂದರೆ ನಾವು ಮೇಲೋಗರ ಅಂತ ಮಾಡ್ತೇವೆ. ಸಾಮಾನ್ಯವಾಗಿ ಏನು ಈ ಒಂದು ಅವರೇ ಕಾಳು ಹಿತ್ಕಿದ ಬೇಳೆ ಇರುತ್ತಲ್ಲ, ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಮಾಡಿದಾಗ ಸಖತ್ತಾಗಿರುತ್ತೆ. ಮುದ್ದೆಗಂತೂ ಸೂಪರು ಸೂಪರ್. ಅಂದರೆ ಎಲ್ಲ ವಿಚಾರಗಳು ಸಾಕಷ್ಟು ಮಸಾಲೆ ಸೇರಿರುತ್ತೆ ಮತ್ತು ಅದ್ಭುತವಾಗಿರುತ್ತೆ ಸುವಾಸನೆ ಮತ್ತು ರುಚಿ ಅಂತೂ ಆಹಾ. ಹಾಗೆ ಒಬ್ಬರ ಮಾತು ಇರಬೇಕು, ಬೇರೆಯವ್ರ ಮಾತೂ ಆ ರೀತಿಯೇ ಇರಬೇಕು ನಮಗೆ ಕೇಳೋದಕ್ಕೆ ಅನ್ನೋ ಕಾರಣಕ್ಕಾಗಿ ಮೇಲೋಗರದ ಮಾತು ಅಂತ ಇಟ್ಟೆ. with ಭಾರತಿ ಅನ್ನೋದು ಇತ್ತೀಚೆಗೆ ಸೇರಿಸಿದೆ. ಏಕೆಂದರೆ ಯಾರು ಮಾತಾಡ್ತಾರೆ ಅಂತ ಅಂದರೆ ನಾನೇ ಕಣ್ರಿ. ಹಾಗೆಯೇ ನೀವು ಮಾತಾಡಿದ್ರು ನಾನು ಕೇಳಿಸ್ಕೊಳ್ತೀನಿ. ಮಾತಾ ಕೇಳಿಸ್ಕೊಳ್ಳೋದು ಅಂದರೆ ಏನು, ಕಾಮೆಂಟ್ ಮಾಡ್ತೀರಲ್ಲ ವಿಚಾರಗಳನ್ನು ನಾನು ಓದ್ತೇನೆ, ನನ್ನನ್ನು ನಾನು ತಿದ್ಕೊಳ್ತೇನೆ. ನಾವು ನೀವು ಸಜ್ಜನರಾಗಿ ವಿಚಾರ ವಿನಿಮಯಗಳನ್ನು ಮಾಡ್ಕೊಳ್ಳೋಣ. ಏನು ಮೇಡಮ್ ದೊಡ್ಡ ದೊಡ್ಡ ಮಾತು, ಸಜ್ಜನರು ಸದ್ಗುಣಗಳು ಅಂತೀರಲ್ಲ, ಬದುಕೋದಕ್ಕೆ ಕೆಲವು ಒಳ್ಳೆ ವಿಚಾರಗಳು, ಕೆಲವು ಒಳ್ಳೆ ಮಾತುಗಳು, ಕೆಲವು ಒಳ್ಳೆ ಅನಿಸಿಕೆಗಳು ಬೇಕೇ ಬೇಕಲ್ವಾ? ಹಾಗೆ ಬದುಕಿದ್ರೆ ಏನೋ ಒಂಥರ ಸಂತೋಷ. ಜೀವನದ ಕೊನೆ ಘಟ್ಟದಲ್ಲಿ ನಮಗೆ ಒಳ್ಳೆಯವ್ರ ಜೊತೆ ಇದ್ದೆ, ಒಳ್ಳೆ ಮಾತು ಕೇಳಿದೆ, ಒಳ್ಳೆ ಮೆಮರೀಸನ್ನು ಕ್ರಿಯೇಟ್ ಮಾಡಿಕೊಂಡೆ ಅಂತ ಅನಿಸುತ್ತಲ್ಲ, ಅದೇ ಸಾರ್ಥಕವಾದ ಜೀವನ. ಏನಂತೀರಿ? ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.